ಎಲ್ಲೋ ಒಂದು ಕಡೆ ಸಾಮಾಜಿಕ ನ್ಯಾಯದ ಮೇಲೆ ನಂಬಿಕೆ ಇಟ್ಟಿರುವಂತಹ ಸಿದ್ದರಾಮಯ್ಯನವ್ರನ್ನ ಮತ್ತು ಸಂಪೂರ್ಣ ಬಹುಮತದ ಒಂದು ರಾಜ್ಯ ಸರ್ಕಾರವನ್ನ ಅಸ್ಥಿರಗೊಳಿಸಬೇಕನ್ನುವಂಥ ಷಡ್ಯಂತ್ರ ಮತ್ತು ಪಿತೂರಿ ನಡೀತಾ ಇದೆ ಅನ್ನುವಂಥದ್ದು ಸುಳ್ಳಲ್ಲ, ನಿಜ ನಿಜ ನಿಜ.
ದೇವರಾಜ ಅರಸುರವರಿಂದ ಹಿಡಿದು ಸಿದ್ದರಾಮಯ್ಯನವರೆಗೆ ಯಾರ್ಯಾರು ಹಿಂದುಳಿದ ವರ್ಗಗಳ ಮುಖ್ಯಮಂತ್ರಿಗಳಾಗಿದ್ದಾರೆ ಅವರೆಲ್ಲರನ್ನೂ ಸಹ ಪ್ರಕರಣಗಳಲ್ಲಿ ಸಿಲುಕಿಸಿ ಅವ್ರನ್ನ ರಾಜೀನಾಮೆ ಕೊಡಿಸುವಂಥ ವ್ಯವಸ್ಥಿತ ಪ್ರಯತ್ನ ಆವತ್ತಿಂದ ನಡ್ಕೊಂಡು ಬಂದಿದೆ. ಎಲ್ಲಿ ಹಿಂದುಳಿದ ವರ್ಗದವರು ಒಬ್ಬ ಮುಖ್ಯಮಂತ್ರಿಯಾಗಿ ಒಂದು ವ್ಯವಸ್ಥಿತವಾಗಿ ಜನಪ್ರೀತಿ ಗಳಿಸ್ಕೊಂಡು ಜನಮನ್ನಣೆ ಗಳಿಸ್ಕೊಂಡು ಹೋಗ್ತಾ ಇದ್ದಾರೆ, ಅವ್ರನ್ನ ಮುಗಿಸ್ಬೇಕು ಅನ್ನೋ ಷಡ್ಯಂತ್ರವನ್ನ ಬಹಳ ದಿನಗಳಿಂದಲೂ ಮಾಡ್ಕೊಂಡು ಬಂದಿದ್ದಾರೆ. ಅದರ ಮುಂದುವರೆದ ಭಾಗ ಅಬ್ರಹಾಂ ಪಿಟಿಷನ್ ಕೊಟ್ಟಿದ್ದು, ಸ್ನೇಹಮಯಿ ಕೃಷ್ಣ ಪಿಟಿಷನ್ ಕೊಟ್ಟಿದ್ದು, ಅದು ಮುಂದುವರೆದ ಭಾಗ. ಎರಡು ವಿಷಯಗಳನ್ನ ನಾವು ನೋಡ್ಬೇಕಾಗತ್ತೆ. ಒಂದು ಪೊಲಿಟಿಕಲಿ, ಇನ್ನೊಂದು ಕಡೆ ಲೀಗಲಿ. ಪೊಲಿಟಿಕಲ್ ವಿಚಾರಕ್ಕೆ ಬಂದಂಥ ಸಂದರ್ಭದಲ್ಲಿ ನಾವು ರಾಜ್ಯದ ಇತಿಹಾಸವನ್ನು ನೋಡಿದಂಥ ಸಂದರ್ಭದಲ್ಲಿ ದೇವರಾಜ ಅರಸುರವರಿಂದ ಹಿಡಿದು ಸಿದ್ದರಾಮಯ್ಯನವರೆಗೆ ಯಾರ್ಯಾರು ಹಿಂದುಳಿದ ವರ್ಗಗಳ ಮುಖ್ಯಮಂತ್ರಿಗಳಾಗಿದ್ದಾರೆ ಅವರೆಲ್ಲರನ್ನೂ ಸಹ ಪ್ರಕರಣಗಳಲ್ಲಿ ಸಿಲುಕಿಸಿ ಅವ್ರನ್ನ ರಾಜೀನಾಮೆ ಕೊಡಿಸುವಂಥ ವ್ಯವಸ್ಥಿತ ಪ್ರಯತ್ನ ಆವತ್ತಿಂದ ನಡ್ಕೊಂಡು ಬಂದಿದೆ. ದೇವರಾಜ ಅರಸುರವರಿಗೆ ಮೊದಲು ಗ್ರೋವರ್ ಕಮಿಷನ್ ಮಾಡಿಸೋರು 1978ರಲ್ಲಿ. ಆವತ್ತೂ ಸಹ ಅದರ ಹಿಂದೆ ಇದ್ದಂಥವ್ರು ಸನ್ಮಾನ್ಯ ದೇವೇಗೌಡರು. ಮತ್ತೆ ಸುಪ್ರೀಂ ಕೋರ್ಟ್ವರೆಗೂ ಹೋಯಿತು, ಮತ್ತು ಅದು ಸುಪ್ರೀಂ ಕೋರ್ಟು ಅಬ್ಸರ್ವೇಷನ್ ಬೇರೆ ಬೇರೆ ರೀತಿ ಕೊಟ್ಟರು. ದೇವರಾಜ ಅರಸುರವರು ಚುನಾವಣೆ ರಾಜೀನಾಮೆ ಕೊಡಲಿಲ್ಲ, ಮತ್ತೆ ಚುನಾವಣೆಯಲ್ಲಿ ಗೆದ್ದು ಬಂದರು. ಅದು ಒಂದು ಕಡೆ. ಅದಾದಮೇಲೆ ಮತ್ತೆ ಬಂಗಾರಪ್ಪನವ್ರ ವಿಷಯಕ್ಕೆ ಬಂದಂಥ ಸಂದರ್ಭದಲ್ಲಿ ಕ್ಲಾಸಿಕ್ ಕಂಪ್ಯೂಟರ್ ಹಗರಣವನ್ನು ತೊಗೊಂಬಂದು ಅವ್ರನ್ನ ರಾಜೀನಾಮೆ ಕೊಡಿಸೋಂಥ ಪ್ರಯತ್ನವನ್ನು ಹಾಕಿದ್ರು. ಅವತ್ತು ಸಹ ಅದರಿಂದ ನಿಂತು ಕೆಲಸ ಮಾಡಿದಂಥವ್ರು ಸನ್ಮಾನ್ಯ ದೇವೇಗೌಡರು. ಅದಾದಮೇಲೆ ನೀವು ಧರ್ಮಸಿಂಗ್ ಅವರ ವಿಚಾರಕ್ಕೆ ಬಂದಾಗ ಸನ್ಮಾನ್ಯ ಯಡಿಯೂರಪ್ಪನವರೇ ಸದನದ ಒಳಗಡೆ ಹೇಳಿದ್ದಾರೆ, ಧರ್ಮಸಿಂಗ್ರವ್ರನ್ನ ಕುರ್ಚಿಯಿಂದ ಇಳಿಸ್ತಂಥವ್ರು ದೇವೇಗೌಡರು ಮತ್ತು ಕುಮಾರಸ್ವಾಮಿರವರು, ಅದೇ ಕಾರಣಕ್ಕೆ ಅವರು ಹೃದಯಾಘಾತಿಯಾಗಿ ಸತ್ತೋದ್ರು ಅನ್ನೋ ಮಾತನ್ನು ಯಡಿಯೂರಪ್ಪನವರು ಸದನದ ಒಳಗಡೆ ಮಾತಾಡಿದ್ದಾರೆ, ಆಚೆ ಈಚೆ ಅಲ್ಲ. ಸೊ ಅದು ಇನ್ನೊಂದು ಹಂತ. ಸಿದ್ದರಾಮಯ್ಯನವ್ರಿಗೆ ಕಳೆದ ಸಾರಿ ಅವರು ಮುಖ್ಯಮಂತ್ರಿ ಆದಾಗಲೇ ಇವ್ರಿಗೆ ಸಹಿಸ್ಕೊಳ್ಳೋಕ್ಕಾಗ್ದಲೇ ರೀಡು ಪ್ರಕರಣದಲ್ಲಿ ಅವ್ರನ್ನ ಮುಗಿಸ್ಬೇಕು ಅಂತೇಳಿ ಪ್ರಯತ್ನ ಪಟ್ಟರು. ಮತ್ತು ಅದು ಬೇರೆ ಬೇರೆ ಕೆಂಪಣ್ಣ ಆಯೋಗ ಕಮಿಷನ್ ರಚನೆ ಆಯಿತು, ಅದೆಲ್ಲ ಆಯಿತು, ರಿಪೋರ್ಟ್ ಬಂತು, ಅದೆಲ್ಲ ಮುಗೀತು. ಈ ಸಲ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದ ಮೊದಲನೇ ದಿನದಿಂದಲೂ ಸಹ ಅವರನ್ನು ಅಣಿಯುವಂಥದ್ದು, ಅವರ ರಾಜೀನಾಮೆಗೆ ವ್ಯವಸ್ಥಿತವಾಗಿ ಪ್ರಯತ್ನಗಳು ಹಾಕ್ಕೊಂಡ್ಬಂದಿರ್ತಕ್ಕಂಥದ್ದು ನಾವೆಲ್ಲ ಕಣ್ಣಾರ ಕಂಡಿದ್ದೇವೆ. ಏನಕ್ಕೆ ಈ ಮಾತನ್ನು ಹೇಳ್ತೀನಿ ಅಂದರೆ, ಕಳೆದ ನವೆಂಬರ್ 2024ರಲ್ಲೇ, ಅಂದರೆ ಸುಮಾರು ಒಂದು ವರ್ಷದ ಹಿಂದೆ, ಹೆಚ್ಚು ಕಮ್ಮಿ ಒಂದು 10 ತಿಂಗಳ ಹಿಂದೆ, ಸನ್ಮಾನ್ಯ ಕುಮಾರಸ್ವಾಮಿರವರು ಒಂದು ಪಿಟಿಷನ್ ರೆಡಿ ಮಾಡಿಕೊಂಡು ಅವರ ಪಕ್ಷದ ಒಬ್ಬ ವಕ್ತಾರರ ಹೆಸರಿನಲ್ಲಿ, ಒಬ್ಬ ಅಡ್ವೊಕೇಟ್ ಹೆಸರಲ್ಲಿ ಪಿಟಿಷನ್ ರೆಡಿ ಮಾಡಿಕೊಂಡು ರಾಜಭವನದ ಬಾಗಿಲು ತಟ್ಟಿದ್ದಾರೆ.
ಇದು ನಮ್ಮ ಗಮನಕ್ಕೆ, ಅಂದರೆ ಸಿದ್ದರಾಮಯ್ಯನವ್ರ ಗಮನಕ್ಕಾಗಲಿ ಸರ್ಕಾರದ ಗಮನಕ್ಕಾಗಲಿ ಬಂದಿಲ್ಲ. ಅಲ್ಲಿ ಎಲ್ಲೋ ಒಂದು ಕಡೆ ಇಂಟೆಲಿಜೆನ್ಸ್ ವೈಫಲ್ಯ ಅಂತಲೂ ನಾವು ಒಪ್ಕೋಬೇಕಾಗುತ್ತೆ. ಅದು ಭಾಳ ಆಶ್ಚರ್ಯಕರ ವಿಚಾರ ಏನಂದರೆ, ಆ ಕಂಪ್ಲೇಂಟ್ನ ಡ್ರಾಫ್ಟ್ ಮಾಡಿಕೊಟ್ಟಿರ್ತಕ್ಕಂಥವ್ರು ಕರ್ನಾಟಕದ ಸಿಟ್ಟಿಂಗ್ ಹೈಕೋರ್ಟ್ ಜಡ್ಜ್ ಅನ್ನೋ ಒಂದು ಮಾಹಿತಿ ನಮಗೆ ಸಿಕ್ಕಿರ್ತಕ್ಕಂಥದ್ದು. ಅಂದರೆ ಎಲ್ಲಿ ಹಿಂದುಳಿದ ವರ್ಗದವರು ಒಬ್ಬ ಮುಖ್ಯಮಂತ್ರಿಯಾಗಿ ಒಂದು ವ್ಯವಸ್ಥಿತವಾಗಿ ಜನಪ್ರೀತಿ ಗಳಿಸ್ಕೊಂಡು ಜನಮನ್ನಣೆ ಗಳಿಸ್ಕೊಂಡು ಹೋಗ್ತಾ ಇದ್ದಾರೆ, ಅವ್ರನ್ನ ಮುಗಿಸ್ಬೇಕು ಅನ್ನೋ ಷಡ್ಯಂತ್ರವನ್ನು ಭಾಳ ದಿನಗಳಿಂದಲೂ ಮಾಡ್ಕೊಂಡು ಬಂದಿದ್ದಾರೆ. ಅದರ ಮುಂದುವರೆದ ಭಾಗ ಅಬ್ರಾಹಿಂ ಪಿಟಿಷನ್ ಕೊಟ್ಟಿದ್ದು, ಸ್ನೇಹಮಯಿ ಕೃಷ್ಣ ಪಿಟಿಷನ್ ಕೊಟ್ಟಿದ್ದು, ಅದು ಮುಂದುವರೆದ ಭಾಗ. ಭಾಳ ಆಶ್ಚರ್ಯಕರ ಸಂಗತಿ, ಅಬ್ರಾಹಂರವರು ಇದೇ ಕುಮಾರಸ್ವಾಮಿ ಮೇಲೆ, ಇದೇ ದೇವೇಗೌಡರ ಫ್ಯಾಮಿಲಿ ಮೇಲೆ ಪ್ರಕರಣಗಳನ್ನ ದಾಖಲು ಮಾಡಿದ್ದಾರೆ. ಆ ಪ್ರಕರಣಗಳು ಇವತ್ತು ಸಹ ಬಾಕಿ ಇದೆ. ಆದರೆ ಈ ಪ್ರಕರಣದಲ್ಲಿ ಗವರ್ನರ್ ಕದ ತಟ್ಟೋದಕ್ಕೆ ಮುಂಚೆ ಅವರು ದೇವೇಗೌಡರನ್ನ ಭೇಟಿ ಮಾಡ್ತಾರೆ, ಕುಮಾರಸ್ವಾಮಿ ಅವರನ್ನ ಭೇಟಿ ಮಾಡ್ತಾರೆ. ಅದಾದಮೇಲೆ ಅವರಿಗೆ ಗವರ್ನರ್ ಆಫೀಸ್ಗೆ ಡೈರೆಕ್ಟ್ ಎಂಟ್ರಿ ಸಿಗುತ್ತೆ. 11 ಗಂಟೆಗೆ ಲೆಟ್ರ್ ಕೊಡ್ತಾರೆ, ಅಂದರೆ ಪಿಟಿಷನ್ ಕೊಡ್ತಾರೆ. ರಾತ್ರಿ 9 ಗಂಟೆಯಲ್ಲೋ 10 ಗಂಟೆಯಲ್ಲೋ ಅದನ್ನು ನೋಟಿಸ್ ಇಶ್ಯೂ ಮಾಡ್ತಾರೆ. ಅಂದರೆ ಇದು ಯಾವ ರೀತಿ ಷಡ್ಯಂತ್ರ, ಹಿಂದುಳಿದ ವರ್ಗದವರು ಮುಖ್ಯಮಂತ್ರಿಗಳಾದರೆ ಅವ್ರನ್ನ ನೇರವಾಗಿ ಸೈದ್ಧಾಂತಿಕವಾಗಿ ಎದುರಿಸೋದಕ್ಕೆ ಶಕ್ತಿ ಇಲ್ಲದೆ ಇರತಕ್ಕಂಥ ಇರೋರು ಯಾವ ರೀತಿ ಇಂತಹ ದೂರುಗಳ ಮುಖಾಂತರ ಅವ್ರನ್ನ ಹಣಿಯುವಂಥ ಪ್ರಯತ್ನ ಮಾಡಿದ್ದಾರೆ, ಮಾಡ್ತಾ ಇದ್ರು ಅನ್ನೋದನ್ನು ತಮ್ಮ ಗಮನಕ್ಕೆ ತರೋದಕ್ಕೆ ಇಷ್ಟಪಡ್ತೇನೆ. ಇವತ್ತು ಸಿದ್ದರಾಮಯ್ಯವ್ರ ಜೊತೆ ನಾವೆಲ್ಲ ಇಲ್ಲಿ ಸೇರಿರ್ತಕ್ಕಂಥದ್ದು ಸೈದ್ಧಾಂತಿಕವಾಗಿ ಒಬ್ಬ ಹಿಂದುಳಿದ ವರ್ಗದವ್ರನ್ನ ನಾವು ಉಳಿಸ್ಕೋಬೇಕು ಅನ್ನೋ ಒಂದು ವಿಚಾರದ ಮೇಲೆ ಇವತ್ತು ನಾವೆಲ್ಲ ಇಲ್ಲಿ ಸೇರಿಕೊಂಡು ಇವತ್ತು ಚರ್ಚೆ ಮಾಡ್ತಾ ಇದ್ದೀವಿ. ಇದು ಒಂದು ಕಡೆ. ಎರಡನೇದು ನ್ಯಾಯಾಲಯ ಇದ್ದು, ಇಲ್ಲಿ ಪ್ರಶ್ನೆ ಹೈಕೋರ್ಟ್ ಮುಂದೆ ಹೋದಂಥ ಪಿಟಿಷನ್ ಏನಂದರೆ ಸ್ಯಾಂಕ್ಷನ್ ಅಂತ ಒಂದು ಹೇಳ್ತಾರೆ, ಪರ್ಮಿಷನ್ ಅಂತಲೂ ಹೇಳ್ತಾರೆ. ಯಾಕೆಂದರೆ ನಾವೊಂದ್ಸಲ ಗವರ್ನರ್ ಯಾವುದೋ ಇನ್ನೊಂದು ಡೆಲಿಗೇಷನ್ ಹೋದಾಗ ನಾನು ಸ್ಯಾಂಕ್ಷನ್ ಕೊಟ್ಟಿಲ್ಲ, ಪರ್ಮಿಷನ್ ಕೊಟ್ಟಿದ್ದೀನಿ ಅಂತೇಳಿ ಇದೇ ಮೂಡಾಗೆ ಸಂಬಂಧಪಟ್ಟಂತೆ ನಮ್ಮ ಹತ್ರನೇ ಒಂದು ವಿಷಯವನ್ನು ಹಂಚಿಕೆ ಮಾಡಿಕೊಂಡ್ರು. ಅದೇನೇ ಇರಲಿ, ಆ ಕೋರ್ಟ್ ಮುಂದೆ ಇದ್ದಂಥದ್ದು ಗವರ್ನರ್ ಕೊಟ್ಟಿರ್ತಕ್ಕಂಥ sanction or permission according to the provision of law or not, ಇಷ್ಟೇ ಕೋರ್ಟ್ ಮುಂದೆ ಇದ್ದಂಥ ಪ್ರಶ್ನೆ. ರಿಟ್ ಪಿಟಿಷನಲ್ಲಿ ಸಿದ್ದರಾಮಯ್ಯನವರು ಚಾಲೆಂಜ್ ಮಾಡಿ ಗವರ್ನರ್ ಕೊಟ್ಟಿರ್ತಕ್ಕಂಥ ಸ್ಯಾಂಕ್ಷನ್ ರಾಂಗ್ ಅಂತೇಳಿ ರಿಟ್ ಪಿಟಿಷನ್ ಮುಖಾಂತರ ಚಾಲೆಂಜ್ ಮಾಡಿ ಕೋರ್ಟ್ ಮುಂದೆ ಹೋದಂಥ ಸಂದರ್ಭದಲ್ಲಿ ಕೋರ್ಟ್ ನಿರ್ಣಯ ಕೊಡಬೇಕಾಗಿದ್ದು ಗವರ್ನರ್ ಕೊಟ್ಟಿರ್ತಕ್ಕಂಥ permission or sanction is according to the law or not. ಇಲ್ಲಿ ಒಂದು ಭಾಳ ಪ್ರಮುಖವಾಗಿ ನಾವು ಗಮನಿಸಬೇಕಾಗ್ತಕ್ಕಂಥದ್ದು, ನವೆಂಬರ್ 2015ರಲ್ಲಿ ಕರ್ನಾಟಕದ ಡಬಲ್ ಬೆಂಚ್ ಯಡಿಯೂರಪ್ಪನವ್ರಿಗೆ ಹಿಂದೆ ಇದ್ದಂಥ ಗವರ್ನರ್ ಅವರು ಕೊಟ್ಟಂಥ ಸ್ಯಾಂಕ್ಷನ್ ಮೇಲೆ, ಪಿಟಿಷನ್ ಮೇಲೆ ಒಂದು ಆದೇಶವನ್ನು ಕೊಟ್ಟಿದ್ದಾರೆ. ಅವರು 4-6 ಪಾಯಿಂಟ್ನ ಅಬ್ಸರ್ವೇಷನ್ ಕೊಟ್ಟಿದ್ದಾರೆ ಆ ಜಡ್ಜ್ಮೆಂಟಲ್ಲಿ ಕರ್ನಾಟಕ ಹೈಕೋರ್ಟು. ಅವ್ರು ಹೇಳೋಂಥದ್ದು PC ಆ್ಯಕ್ಟ್ಗೆ ಅಮೆಂಡ್ಮೆಂಟ್ ಆಗಿದೆ, ನೀವು ಸೆಕ್ಷನ್ 70ಗೆ ಬಂದಿರೋ ಅಮೆಂಡ್ಮೆಂಟ್ ಕಾರಣಕ್ಕೆ ಅದು ಅಪ್ಲಿಕಬಲ್ ಅಲ್ಲ ಅನ್ನೋ ಮತ್ತು ಹೇಳ್ತಾರೆ. ಅದೊಂದು ಕಡೆ ಇರಲಿ, ಬಟ್ ಅಲ್ಲಿ ಆ ಜಜ್ಮೆಂಟಲ್ಲಿ ಆವತ್ತಿನ ಕಾಲದಲ್ಲಿ ಭಾರದ್ವಾಜ್ರವರು ಏನು ಪ್ರಾಸಿಕ್ಯೂಷನ್ ಮಾಡೋದಕ್ಕೆ ಯಡಿಯೂರಪ್ಪನವರ ವಿರುದ್ಧ ಸ್ಯಾಂಕ್ಷನ್ ಕೊಟ್ಟರು, ಆ ಸ್ಯಾಂಕ್ಷನ್ ಕೊಡಬೇಕಾದ್ರೆ ಪ್ರೊಸೀಜರ್ ಫಾಲೋ ಅಪ್ ಮಾಡಿಲ್ಲ. ಮೊದಲನೇದು ಪಿಟಿಷನ್ ಬಂದಾಗ before giving notice to the accused, ಅಂದರೆ ಇಲ್ಲಿ ಸಿದ್ದರಾಮಯ್ಯ ಅಕ್ಯೂಸ್ಡ್ ಅಂತ ಇಟ್ಕೊಳ್ಳೋಣ ನಾವು, ಅದರಲ್ಲಿ ಲೀಗಲ್ ಒಪಿನಿಯನ್ ತಗೋಬೇಕು ಅಂತ ಹೇಳಿದ್ದಾರೆ. ಆದರೆ ಇಲ್ಲಿ ಸಿದ್ದರಾಮಯ್ಯರಿಗೆ ನೋಟಿಸ್ ಕೊಡೋಕೆ ಮುಂಚೆ ಅವ್ರು ಲೀಗಲ್ ಒಪಿನಿಯನ್ ತಗೊಂಡಿರಲಿಲ್ಲ. ಇದೆಲ್ಲ ಆದಮೇಲೆ ಮತ್ತೆ ಲೀಗಲ್ ಟೀಮ್ದು ಕರೆದು ಫಾರ್ಮಾಲಿಟಿ ಸೇಕ್ ಅದನ್ನು ಕಂಪ್ಲೀಟ್ ಮಾಡಿದ್ದಾರೆ. ಬಟ್ಟು ಅವತ್ತೇನು ಅಬ್ರಹಾಂ ಪಿಟಿಷನ್ ಕೊಟ್ಟು ಇವರು ಸರ್ಕಾರಕ್ಕೆ ಅಥವಾ CM ಅವ್ರಿಗೆ ನೋಟಿಸ್ ಕೊಡ್ತಾರೆ, ಆ ಸಂದರ್ಭದಲ್ಲಿ without legal opinion governor has given the notice to the CM. ಇದು ಒಂದು ಭಾಳ ಪ್ರಮುಖವಾಗಿ ಅದರಲ್ಲಿ ಆ ಜಜ್ಮೆಂಟಲ್ಲಿ ಏನು ಅವತ್ತು ಅಬ್ಸರ್ವೇಷನ್ ಕೊಟ್ಟಿದ್ದಾರೆ ಅಂದರೆ, ಏನು ಗವರ್ನರ್ ಅವರು ಸ್ಯಾಂಕ್ಷನ್ ಕೊಡ್ತಾರೆ ಅಥವಾ ಸ್ಯಾಂಕ್ಷನ್ಗಿಂತ ಮುಂಚೆ ಯಡಿಯೂರಪ್ಪನವರು ಆವತ್ತು ಜಸ್ಟಿಸ್ ಪದ್ಮರಾಜ್ ಕಮಿಷನ್ ಅಪಾಯಿಂಟ್ ಮಾಡ್ತಾರೆ. ಅಂದರೆ ಇಲ್ಲೇನು ಅವ್ರ ಮೇಲೆ ಬಂದಿರತಕ್ಕಂಥ ಅಲಿಗೇಷನ್ನು ಎನ್ಕ್ವೈರಿ ಮಾಡಬೇಕು ಅಂತೇಳಿ ಜಸ್ಟಿಸ್ ಪದ್ಮರಾಜ್ ಕಮಿಷನ್ ಅಪಾಯಿಂಟ್ ಮಾಡ್ತಾರೆ. ಅದರಲ್ಲಿ ಒಂದು ಅಬ್ಸರ್ವೇಷನ್ ಕೊಟ್ಟಿದ್ದಾರೆ, ಜಸ್ಟಿಸ್ ಪದ್ಮರಾಜ್ ಕಮಿಷನ್ನು ಆವತ್ತಿನ ಸರ್ಕಾರ ಅಪಾಯಿಂಟ್ಮೆಂಟ್ ಮಾಡಿದ್ರಿಂದ ಕನಿಷ್ಠ ಗವರ್ನರ್ ಅವರು ಆ ರಿಪೋರ್ಟ್ ಬರೋವರೆಗೂ ವೆಯ್ಟ್ ಮಾಡಬೇಕಾಗಿತ್ತು ಅಂತೇಳಿ ಆ ಜಜ್ಮೆಂಟಲ್ಲಿ ಅಬ್ಸರ್ವೇಷನ್ ಇದೆ. ಆದರೆ ಇವತ್ತಿಲ್ಲಿ ಈ ಗವರ್ನರು ಸನ್ಮಾನ್ಯ ಸಿದ್ದರಾಮಯ್ಯನವರು ದೇಸಾಯಿ ಕಮಿಷನ್ ಅಪಾಯಿಂಟ್ ಮಾಡಿರೋ ವಿಷಯವನ್ನು ಗಮನಕ್ಕೆ ತಂದರೂ ಸಹ ಅದ್ರ ಬಗ್ಗೆ ಯಾವುದೇ ಆದ್ಯತೆ ಆಗಲಿ, ಪ್ರಿಯಾರಿಟಿ ಆಗಲಿ ಅಥವಾ ಕನ್ಸಿಡರೇಷನ್ ಆಗಲಿ ಕೊಟ್ಟಿಲ್ಲ. ಅದನ್ನು ಓವರ್ಲುಕ್ ಮಾಡಿ ಸ್ಯಾಂಕ್ಷನ್ ಕೊಡ್ತಾರೆ. ಕೊನೆಯಲ್ಲಿ 197 ಪುಟಗಳ ಜಜ್ಮೆಂಟಲ್ಲಿ 196ನೇ ಪೇಜಲ್ಲಿ 11ನೇ ಪಾಯಿಂಟಲ್ಲಿ ಒಂದು ಪಾಯಿಂಟ್ ಹೇಳ್ತಾರೆ, trial court has to direct for investigation. ಅಂದರೆ directly the high court stepped into the shoes of the trial court. Trial ಕೋರ್ಟ್ಗೆ ಏನು ಮಾಡಬೇಕು ಅಂತ ಅವರೆಲ್ಲ ಹೇಳ್ಬೇಕಾಗಿರ್ತಕ್ಕಂಥದ್ದು. ನಾವೆಲ್ಲ ಟ್ರಯಲ್ ಕೋರ್ಟ್ ಪ್ರಾಕ್ಟೀಸ್ ಮಾಡಿರ್ತಕ್ಕಂಥ ಅಡ್ವೊಕೇಟ್ಗಳು. ಟ್ರಯಲ್ ಕೋರ್ಟ್ಗೆ ಹೋದಾಗ ಕೋರ್ಟ್ಗೆ ಮನವರಿಕೆ ಆಗಿ, ಹೌದು ಇದರಲ್ಲಿ ಪ್ರೈಮಾಫೇಸಿ ಕೇಸ್ ಇದೆ, ಇದರಲ್ಲಿ ಮೆಟೀರಿಯಲ್ ಇದೆ, ಇದರಲ್ಲಿ ಡಾಕ್ಯುಮೆಂಟ್ ಇದೆ ಅಂತ ಕನ್ಕ್ಲೂಷನ್ಗೆ ಬಂದರೆ ಮಾತ್ರ ಕಾಗ್ನಿಸೆನ್ಸ್ ತಗೊಂಡು ರೆಫರ್ ಮಾಡ್ಬೇಕು ಅವರು. Otherwise court will not proceed. ಇಲ್ಲಿ ಇವರೇ ಅಬ್ಸರ್ವೇಷನ್ ಕೊಟ್ಟು ಕೋರ್ಟ್ ಹಿಂಗೆ ಮಾಡ್ಬೇಕಂತ ಹೇಳಿದ್ದಾರೆ. ಅದೊಂದು what we thought it is the wrong decision wrote by the Karnataka High Court. With due respect to the Karnataka High Court, ಎಲ್ಲೋ ಒಂದು ಕಡೆ ಅವರು ತಮ್ಮ ಗ್ರಹಿಕೆಯನ್ನು ತಪ್ಪಾಗಿ ತಗೊಂಡಿದ್ದಾರೆ. ಏನು ಸ್ಯಾಂಕ್ಷನ್ ಬಗ್ಗೆ ಅವರು ಅಬ್ಸರ್ವೇಷನ್ ಕೊಡಬೇಕಾಯಿತು, ಅದನ್ನು ಬಿಟ್ಟು ಒಂದು ಟ್ರಯಲ್ ಕೋರ್ಟ್ ಮಾಡೋಂಥ ಕೆಲಸವನ್ನು ಕರ್ನಾಟಕ ಹೈಕೋರ್ಟ್ ಮಾಡಿದೆ ಅನ್ನೋ ವಿಚಾರ ಇವತ್ತು ನಮ್ಮ ಮುಂದೆ ಇರ್ತಕ್ಕಂಥದ್ದು. ಮತ್ತು ಇವತ್ತು ನಾವು ಗಂಭೀರವಾಗಿ ಚರ್ಚೆ ಮಾಡಬೇಕಾಗಿರ್ತಕ್ಕಂಥದ್ದು, ಸಿದ್ದರಾಮಯ್ಯನವ್ರನ್ನ ಸಿಗಿಸ್ಬೇಕು ಅನ್ನೋ ಕಾರಣಕ್ಕೆ ಈ ಥರದ ಪ್ರಯತ್ನಗಳಾಗ್ತಾ ಇದ್ದಾವೆ. ಇದು ನಾವೆಲ್ಲ, ಯಾಕೆಂದ್ರೆ ನಾವು ಯಾರನ್ನೂ ಜಡ್ಜಿಗಳಿಗೆ ಗೌರವ ಇಟ್ಕೊಂಡೇ ಮಾತಾಡ್ತಾ ಇದ್ದೀವಿ, ನಮಗೆಲ್ಲ ಬರ್ತಾ ಇರ್ತಕ್ಕಂಥದ್ದು ನಾವೆಲ್ಲ ನೋಡಿದ್ದೇವೆ.
ಮೈಸೂರಿನ ನಗರಾಭಿವೃದ್ಧಿ ಪ್ರಾಧಿಕಾರದ ಪ್ರಕರಣದಲ್ಲಿ ಹೈಕೋರ್ಟಿನ ಆದೇಶ, ಟ್ರಯಲ್ ಕೋರ್ಟಿನ ಆದೇಶ, ರಾಜಭವನದ ಆದೇಶ, ಈ ಮೂರು ಆದೇಶಗಳು ಒಂದು ಕಡೆ ಇದ್ದಾವೆ. ಒಂದು ಕಡೆ ಆದೇಶಗಳು, ಇನ್ನೊಂದು ಕಡೆ ಪ್ರಪಾಗಂಡ ನಡೀತಾ ಇದೆ. ಉದ್ದೇಶಪೂರ್ವಕವಾಗಿ ಇವತ್ತು ಟಾರ್ಗೆಟ್ ಅನ್ನೋ ರೀತಿಯಲ್ಲಿ ಇಂದು ನಡೀತಾ ಇದೆ. ಮನೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ನಮಗೆಲ್ಲ ಗೊತ್ತಿದೆ, ದಮನಿತ ಸಮುದಾಯಗಳನ್ನು ಪ್ರತಿನಿಧಿಸುವಂಥವ್ರು, ಸಾಮಾಜಿಕ ನ್ಯಾಯಕ್ಕಾಗಿ ದುಡಿತಾ ಇರುವಂತಹವರು. ಅವರ ಕಳೆದ ಅವಧಿಯಲ್ಲಿ ಮತ್ತು ಈ ಅವಧಿಯಲ್ಲಿ ಅನೇಕ ಜನಪರವಾಗಿರುವಂತಹ ಶೋಷಿತರ, ದಮನಿತರ ಪರವಾಗಿ ಅನೇಕ ಕಾರ್ಯಕ್ರಮಗಳನ್ನು ತಂದಂತಹ ಮುಖ್ಯಮಂತ್ರಿ. ಆ ಹೆಗ್ಗಳಿಕೆ ಮತ್ತು ಹೆಮ್ಮೆ ನಮಗಿದೆ. ಅವರು ನಮ್ಮ ಸಮುದಾಯದವರು, ನಮ್ಮನ್ನು ಪ್ರತಿನಿಧಿಸ್ತಾ ಇರುವಂತಹ ಪ್ರೀತಿ ಗೌರವವೂ ಕೂಡ ಅವರ ಮೇಲೆ ಅಪಾರವಾಗಿದೆ. ಅಂತಹ ಜನಪರವಾಗಿರುವಂತಹ ಒಬ್ಬ ನಾಯಕನನ್ನ ಮತ್ತು ತುಂಬಾ ವರ್ಷಗಳ ನಂತರ 136 ಸ್ಥಾನಗಳನ್ನು ಪಡೆಯೋದ್ರ ಮುಖಾಂತರ ಒಂದು ಸಂಪೂರ್ಣ ಬಹುಮತದ ಸರ್ಕಾರವನ್ನು ರಚನೆ ಮಾಡೋದ್ರ ಮುಖಾಂತರ ಇವತ್ತು ಕರ್ನಾಟಕದ ರಾಜ್ಯ ಸರ್ಕಾರ ಜನತೆಯ ಆಶೋತ್ತರಗಳಿಗಾಗಿ ಕೆಲಸ ಮಾಡ್ತಾ ಇದೆ. ಆದರೆ ಈ ನ್ಯಾಯಾಂಗದ ಆದೇಶಗಳು, ರಾಜಭವನದ ನಡವಳಿಕೆ ಮತ್ತು ಹೊರಗಡೆ ಕೆಲ ಮಾಧ್ಯಮಗಳ ಅಪಪ್ರಚಾರಗಳು ಮತ್ತು ಕೆಲವು ದುಷ್ಟ ವ್ಯಕ್ತಿ ಮತ್ತು ಶಕ್ತಿಗಳ ಏನು ಈ ಆಟೋಟಪಗಳನ್ನು ನೋಡಿದಾಗ ಎಲ್ಲೋ ಒಂದು ಕಡೆ ಸಾಮಾಜಿಕ ನ್ಯಾಯದ ಮೇಲೆ ನಂಬಿಕೆ ಇಟ್ಟಿರುವಂತಹ ಸಿದ್ದರಾಮಯ್ಯನವ್ರನ್ನ ಮತ್ತು ಸಂಪೂರ್ಣ ಬಹುಮತದ ಒಂದು ರಾಜ್ಯ ಸರ್ಕಾರವನ್ನ ಅಸ್ಥಿರಗೊಳಿಸಬೇಕನ್ನುವಂಥ ಷಡ್ಯಂತ್ರ ಮತ್ತು ಪಿತೂರಿ ನಡೀತಾ ಇದೆ ಅನ್ನುವಂಥದ್ದು ಸುಳ್ಳಲ್ಲ, ನಿಜ ನಿಜ ನಿಜ. ಇಂತಹ ಸಂದರ್ಭದಲ್ಲಿ ಕಾನೂನನ್ನ ಪ್ರಾಕ್ಟೀಸ್ ಮಾಡ್ತಾ ಇರೋರು, ಸಂವಿಧಾನದ ಸಂರಕ್ಷಣೆಗಾಗಿ ಕೆಲಸ ಮಾಡ್ತಾ ಇರುವಂಥವ್ರು, ಇಡೀ ಈಗ ನ್ಯಾಯಾಂಗದ ಪರಂಪರೆಯನ್ನ, ಈ ಘನತೆಯನ್ನ ಉಳಿಸ್ಕೊಳ್ಳೋದಕ್ಕೆ ಕೆಲಸ ಮಾಡ್ತಾ ಇರುವಂತಹ ನ್ಯಾಯವಾದಿಗಳಾಗಿ, ವಕೀಲರಾಗಿ, ನ್ಯಾಯಾಧೀಶರಾಗಿ ನಾವು ಇವತ್ತು ಇದ್ರ ಕುರಿತಂತೆ ಮಾತಾಡಲಿಲ್ಲ ಅಂತಂದ್ರೆ ಈ ದೇಶ ಹಾಳಾಗ್ತದೆ, ಸಂವಿಧಾನ ಹಾಳಾಗ್ತದೆ, ಕಾನೂನು ಹಾಳಾಗ್ತದೆ. ಇದು ಬರೀ ರಾಜ್ಯ ಸರ್ಕಾರವನ್ನ ದಿವಾಳಿ ಮಾಡುವಂಥ ಪ್ರಕ್ರಿಯೆ ಅಂತ ನಾನು ಅನ್ಸೋದಲ್ಲ. ಇದು ಬರೀ ಸಿದ್ದರಾಮಯ್ಯನವ್ರನ್ನ ಮುಗಿಸಾಕುವಂಥ ಷಡ್ಯಂತ್ರ ಅಂತಂದಷ್ಟೇ ನಾವು ನೋಡಬೇಕಾಗಿಲ್ಲ. ಒಟ್ಟಾರೆಯಾಗಿ ನಮ್ಮ ಪ್ರಜಾಪ್ರಭುತ್ವದ ವ್ಯವಸ್ಥೆಯನ್ನ, ಸಂಸದೀಯ ರಾಜಕೀಯ ವ್ಯವಸ್ಥೆಯನ್ನ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತಹ ಸಾಂವಿಧಾನಿಕ ಹಕ್ಕನ್ನೇ ನಾಶಗೊಳಿಸೋದಕ್ಕೆ ಇವರೆಲ್ಲರೂ ಷಡ್ಯಂತ್ರ ಮಾಡ್ತಿರ್ಬೇಕಾದ್ರೆ ವಕೀಲರಾಗಿ ನಾವು ಮಾತನಾಡಬೇಕು, ನಾವು ಗಟ್ಟಿ ಧ್ವನಿಯನ್ನು ಮಾಡಬೇಕನ್ನೋ ಕಾರಣಕ್ಕಾಗಿ ಅದ್ರ ಕುರಿತಂತೆ ಚರ್ಚೆ ಮಾಡೋಕೆ ಇವತ್ತಿನ ಈ ಸಭೆಗೆ ಕರೆದಿದ್ದೀವಿ. ಬಂಧುಗಳೇ, ನೀವೆಲ್ಲರೂ ಕೂಡ ಮುಕ್ತವಾಗಿ ಮಾತಾಡೋಣ. ನಮ್ಮ ಪ್ರತಿನಿಧಿಯಾಗಿ ಕೆಲವರು ವೇದಿಕೆಯಲ್ಲಿ ಇವತ್ತು ಮಾತಾಡ್ತಾರೆ, ನಾವು ಅಭಿಪ್ರಾಯಗಳನ್ನು ಹಂಚ್ಕೊಳ್ಳೋಣ. ಹಂಚ್ಕೊಂಡ ನಂತರದಲ್ಲಿ ಇವತ್ತಿನ ಸಭೆಯಲ್ಲಿ ಒಂದು ನಿರ್ಣಯವನ್ನು ತಗೊಳ್ಳೋಣ. ಈ ನಿರ್ಣಯವನ್ನು ತಗೊಂಡು ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಇದನ್ನ ಪ್ರಚಾರ ಮಾಡುವಂತಹ, ಸಂವಿಧಾನ ಸಂರಕ್ಷಣೆ ಮಾಡುವಂತಹ ನಿರ್ಣಯಗಳನ್ನು, ಘೋಷಣೆಗಳನ್ನು ಮಾಡ್ಕೊಳ್ಳೋಣ. ಕೊನೆಗೆ ಇವತ್ತಿನ ಈ ಸಭೆಯ ನಿರ್ಣಯಗಳನ್ನ ತಲುಪಿಸಬೇಕು ಅನ್ನೋ ಕಾರಣಕ್ಕಾಗಿ ಈ ರಾಜ್ಯದ ಮುಖ್ಯಮಂತ್ರಿ ಮಾನ್ಯ ಸಿದ್ದರಾಮಯ್ಯ ಸಾಹೇಬರನ್ನ ನಾವೆಲ್ಲರೂ ಕೂಡ ಈ ಸಭೆ ಮುಗಿದ ನಂತರದಲ್ಲಿ ಭೇಟಿಯಾಗೋದಕ್ಕೆ ಎಲ್ಲ ಸಿದ್ಧತೆಗಳಾಗಿದ್ದಾವೆ. ಅವ್ರನ್ನ ಭೇಟಿ ಮಾಡೋದಕ್ಕೆ ನಾವು ತಯಾರಿಯನ್ನು ಮಾಡ್ಕೊಳ್ತಾ ಇದ್ದೀವಿ. ಅವರು ಬೆಂಗಳೂರಿನಲ್ಲಿಲ್ಲ, ಮೈಸೂರಿನ ಕಾರ್ಯಕ್ರಮದಲ್ಲಿದ್ದಾರೆ. ಮೈಸೂರಿಗೆ ಹೋಗೋದಕ್ಕೆ ನಮಗೆಲ್ಲರಿಗೂ ಕೂಡ ಹೊರಗಡೆ ಬಸ್ಗಳು ವ್ಯವಸ್ಥೆ ಆಗಿದೆ. ಬಸ್ಗಳು ಈಗಾಗಲೇ ಕಾಯ್ಕೊಂಡಿದ್ದಾವೆ. ಇಲ್ಲಿಂದ ಊಟ ಮಾಡಿಕೊಂಡು ಆ ನಂತರದಲ್ಲಿ ಬಸ್ಗಳನ್ನು ಹತ್ಕೊಂಡು 1.5 ತಾಸು ಮೈಸೂರಿಗಾಗುತ್ತೆ. ಮೈಸೂರಿಗೆ ಅವ್ರಿಗೆ ಹೋಗಿ ಇವತ್ತಿನ ಸಭೆಯ ನಿರ್ಣಯಗಳನ್ನೆಲ್ಲವನ್ನು ತಲುಪಿಸಿ ನಾವು ಇವತ್ತು ಅವ್ರ ಜೊತೆ ಮಾತಾಡಿ ಬರುವಂತಹ ಒಂದು ಕಾರ್ಯಕ್ರಮ ಕೂಡ ಇರೋದ್ರಿಂದ ಈ ಎಲ್ಲ ಅಂಶಗಳನ್ನ ಗಮನಕ್ಕಿಟ್ಕೊಂಡು ನೀವೆಲ್ಲರೂ ಕೂಡ ಸಭೆಯ ಕೊನೆಯವರೆಗೂ ಕೂಡ ಸಹಕರಿಸ್ಬೇಕಂತ ಹೇಳ್ತಾ, ಮತ್ತೆ ಖುಷಿ ಅಂತಂದ್ರೆ ಎಲ್ಲರೂ ಒಂದಾಗಿದ್ದೀವಿ, ಮುಂದೇನು ಒಂದಾಗಿರೋಣ, ಮತ್ತೆ ಜೊತೆಯಾಗಿ ಸೇರೋಣ, ಸಂವಿಧಾನವನ್ನ ಸಂರಕ್ಷಣೆ ಮಾಡ್ಕೊಳ್ಳೋದಕ್ಕೆ ಎಲ್ಲರೂ ಕೂಡ ಹೋಗೋಣ ಅನ್ನುವಂಥ ಒಂದು ಮಾತನ್ನು ಹೇಳ್ತಾ ಈ ಸಭೆಯಲ್ಲಿ ನೀವೆಲ್ಲರೂ ಭಾಗಿಯಾಗಿದ್ದಕ್ಕೆ ನಾನು ಈ ವೇದಿಕೆಯ ಪರವಾಗಿ ನಿಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ಸ್ವಾಗತ ಮಾಡ್ತಾ ನನ್ನ ಪ್ರಾಸ್ತಾವಿಕ ಮಾತನ್ನು ಮುಗಿಸ್ತೇನೆ. ಧನ್ಯವಾದ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.